BASAVANNAನೇ ತಂದೆ, BASAVANNAನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು BASAVANNAನಯ್ಯ. ವಿಶ್ವಮಾನ್ಯ ಲೋಕಹಿತ ಚಿಂತಕರು, ಸದಾ ಸ್ಮರಣೀಯರು, ಪ್ರಾತಸ್ಮರಣೀಯರೂ ಆಗಿರುವಂಥ ವಿಶ್ವಗುರು ಬಸವ ತಂದೆಯನ್ನ ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ, ಅವಿಮುಕ್ತ ಕ್ಷೇತ್ರ ಅಥಣಿಯ ಎಲ್ಲ ಪರಮಶಿವಯೋಗಿ ಜಂಗಮ ಪುಂಗವರ ದಿವ್ಯ ಸನ್ನಿಧಾನಕ್ಕೆ ಶ್ರದ್ಧಾಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಶ್ರೀ ಮೋಟಗಿ ಮಠದ ಪರಮ ತಪಸ್ವಿಗಳು, ಗಡಿನಾಡಿನ ಶಿವಚೇತನರಾದ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳವರ ತೊಂಬತ್ತೈದನೇ ವರ್ಷದ ಸ್ಮರಣೋತ್ಸವ, ಎರಡು ಸಾವಿರದ ಇಪ್ಪತ್ತರ ಶರಣ ಸಂಸ್ಕೃತಿ ಮೇಳ, ಮುಕ್ತಾಯಕ್ಕನ ಬಳಗದ ಅಪರೂಪವಾಗಿರುವಂಥ ವಾರ್ಷಿಕೋತ್ಸವ, ಈ ಎಲ್ಲ ಕಾರ್ಯಕ್ರಮಗಳನ್ನು ನಿಮಿತ್ತ ಮಾಡಿಕೊಂಡು ನಿನ್ನೆಯಿಂದ ಶುಭಾರಂಭಗೊಂಡಿರುವಂಥ ಮುಕ್ತಾಯಿ ಮಹಿಮೆ ಜೀವನ ದರ್ಶನ ಪ್ರವಚನ, ಈ ಪಾವನಮಯ ಕಾರ್ಯಕ್ರಮವನ್ನು ಸಂಘಟನೆ ಮಾಡುವುದರ ಮೂಲಕ ನಮ್ಮೆಲ್ಲರನ್ನ ಇಲ್ಲಿ ಸೇರುವಂತೆ ಮಾಡಿರುವ ಮೋಟಗಿ ಮಠದ ಒಡೆಯರು, ನಾಡಿನ ಸಮಾಜದ ಹಿತಚಿಂತಕರು, ನಮ್ಮ ನಾಡು ಕಂಡ ಅಪರೂಪದ ಯುವ ಯತಿಗಳಾದ ಆತ್ಮೀಯ ಸಹೋದರ ಪೂಜ್ಯರಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಪ್ರಭು ಚನ್ನಬಸವ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದ ನೇತೃತ್ವವನ್ನು ದಯಪಾಲಿಸಿರುವಂಥ ಅಥಣಿ ಶೆಟ್ಟರ ಮಠದ ಪರಮ ಪೂಜ್ಯರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮೊಂದಿಗೆ ಸಂಗೀತದ ಸೇವೆಯನ್ನು ಗೈಯುತ್ತಿರುವಂಥ ನಾಡಿನ ಹೆಸರಾಂತ ಗಾಯಕರಾದ ಶಂಕರಯ್ಯ ಆರ್ ಗುರುಮಠವರೇ, ನಮ್ಮ ನಾಡು ಕಂಡ ಅಪರೂಪದ ತಬಲಾ ವಾದಕರಾದ ತಬಲಾ ಚತುರ ಬಸವರಾಜ ಹೊನ್ನಿಗನೂರವರೇ, ಸಂಗೀತದ ಆರಾಧನೆಯನ್ನು ಮಾಡ್ತಾ ನಾಡಿನ ತುಂಬ ಹೆಸರಾಗಿರುವ ಸಂಕಪ್ಪ ಮಾಸ್ತರವರೇ, ಶ್ರದ್ಧಾಭಕ್ತಿಯಿಂದ ಮುಕ್ತಾಯಿಯ ಮಹಿಮೆಯನ್ನ ಚಿತ್ರೀಕರಣ ಮಾಡುವುದರ ಮೂಲಕ ಮುಂದೆ ಬಸವ ವಾಹಿನಿಯಲ್ಲಿ ಈ ಕಾರ್ಯಕ್ರಮ ವಿಶ್ವದ ತುಂಬ ಪ್ರಚಾರವಾಗುವಂತೆ ಸೇವೆಯನ್ನ ಸಲ್ಲಿಸುತ್ತಿರುವಂಥ ಬಸವ ವಾಹಿನಿಯ ಶರಣರೇ, ಮುಕ್ತಾಯಿಯ ಮಹಿಮೆಯನ್ನ ಶ್ರದ್ಧಾಭಕ್ತಿಯಿಂದ ಶ್ರವಣ ಮಾಡುವ ಸದುದ್ದೇಶಕ್ಕಾಗಿ ಈ ಪರಮ ಪವಿತ್ರವಾಗಿರುವಂಥ ಅನುಭವ ಮಂಟಪದಲ್ಲಿ ಸಮ್ಮಿಲಿತರಾಗಿರುವ ಗುರುಲಿಂಗ ಜಂಗಮ ಪ್ರೇಮಿಗಳಾದ ಅಥಣಿಯ ಎಲ್ಲ ಆತ್ಮೀಯ ಗುರು ಹಿರಿಯರೇ, ಶರಣ ತಂದೆ ತಾಯಿಗಳೇ, ಯುವ ಬಳಗವೇ, ಮುದ್ದು ಮಕ್ಕಳೇ, ಸೇವಾಕರ್ತರೇ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಶರಣು ಶರಣಾರ್ಥಿಗಳು. ಮುಕ್ತಾಯಿ ಮಹಿಮೆ, ಮಹಿಮೆ ಅನ್ನುವಂಥ ಶಬ್ದವೇ ಬಹಳ ಅಪರೂಪ. ಎಲ್ಲರೂ ಜಗತ್ತಿಗೆ ಹುಟ್ಟಿ ಬಂದವರೇ, ಎಲ್ಲರೂ ಮಹಿಮೆ ಮಾಡಲಿಕ್ಕೆ ಆಗೋದಿಲ್ಲ. ಸುಮ್ಮ ಒಂದು ಮನೆ ಮಾಡಿದ್ರೆ ದೊಡ್ಡದದ, ಇನ್ನು ಮಹಿಮೆ ಮಾಡೋದು ಅದೇನು ಹಗರ ಮಾತಲ್ಲ, ಸಾಮಾನ್ಯವಾದ ವಿಚಾರವೂ ಅಲ್ಲ. ಮುಕ್ತಾಯಕ್ಕ ಹನ್ನೆರಡನೇ ಶತಮಾನದ ಪುಣ್ಯಾಂಗನೆಯರ ಅಪರೂಪವಾಗಿರುವಂಥ ಇತಿಹಾಸದಲ್ಲಿ ಮೌಕ್ತಿಕದ ಮುತ್ತು, ಮುಕ್ತಾಯಕ್ಕ, ಮುಕ್ತಾಯಿ. ನಮಗೆ ತಾಯಿ ಗೊತ್ತಿರಬಹುದು, ನಮ್ಮ ನಮ್ಮ ತಾಯಿ ಗೊತ್ತಿರಬಹುದು. ಬಹಳ ತಲೆ ಕೆಡಿಸ್ಕೊಂಡ್ರ ಆಯಿನೂ ಗೊತ್ತಾಗಬಹುದು. ತಲೆ ಕೆಡಿಸ್ಕೊಂಡ್ರ ತಾಯಿಯನ್ನ ನೆನಪು ಮಾಡಿಕೊಳ್ಳುವವರೇ ಇಲ್ಲ ಇವತ್ತಿನ ಕಾಲದೊಳಗೆ. ಇನ್ನು ಆಯಿ ನೆನಪು ಬರೋದು ಬಹಳ ದೂರದ ಮಾತು. ಈ ಮಾತುಗಳನ್ನು ತಾವೆಲ್ಲ ಒಪ್ತೀರಿ ಅಂತ ನಾನು ಭಾವಿಸ್ತೇನೆ. ಎಷ್ಟೋ ಜನರಿಗೆ ತಾಯಿಯ ನೆನಪೇ ಇಲ್ಲ, ಇನ್ನು ಆಯಿ ನೆನಪಾಗೋದು ಯಾವಾಗ? ಆಯಿ ಇದು ಬೆಳಗಾವಿ ಜಿಲ್ಲೆಯ ಭಾಷೆ ಇದು. ಆಯಿ ಅಂದ್ರೆ ನಮ್ಮ ಕಡೆ ಗೊತ್ತಾಗಲ್ಲ, ನಮ್ಮ ಕಡೆ ಅಮ್ಮ ಅಂತಾರ, ಒಂದೀಟ ಸುಧಾರಣೆ ಆದವ್ರು ಅಜ್ಜಿ ಅಂತಾರ. ಆಯಿ ಗೊತ್ತಾಗಲ್ಲ, ನಮ್ಮ ಕಡೆ ಗೊತ್ತಾಗಲ್ಲ, ಕಲ್ಯಾಣ ಕರ್ನಾಟಕದೊಳಗೆ ಗೊತ್ತಾಗಲ್ಲ, ಪವಣ್ಯಾರ ಗೊತ್ತಾಗಲ್ಲ, ನ್ಯಾರಿ ಗೊತ್ತಾಗಲ್ಲ, ಸೀರಿ ಗೊತ್ತಾಗ್ತದೆ ಎಲ್ಲ ಕಡೆ, ನ್ಯಾರಿ ಗೊತ್ತಾಗಲ್ಲ. ಬೆಳಗಾವಿ ಜಿಲ್ಲೆಯ ಸಂಪರ್ಕ ಇದ್ದವ್ರಿಗೆ ಇವೆಲ್ಲ ಗೊತ್ತಾಗ್ತಾವ. ಆಯಿ ಇದು ಮರಾಠಿ, ಮರಾಠಿ ಗಡಿಭಾಗದ ಪ್ರಭಾವದಿಂದ ಕನ್ನಡ ನಾಡಿನೊಳಗೂ ಕೂಡ ಆಯಿ ಅನ್ನುವ ಶಬ್ದ ಅದು ಬಳಕೆಯಾಗ್ಯದ. ಆಯಿ ಗೊತ್ತಾಗ್ತದ, ತಾಯಿ ಗೊತ್ತಾಗ್ತದ, ಆದ್ರೆ ಮುಕ್ತಾಯಿ ಗೊತ್ತಾಗೋದು ಕಷ್ಟದ. ಮುಕ್ತಾಯಿ ನಮಗೆ ಯಾರಿಗೂ ರಕ್ತ ಸಂಬಂಧಿ ಅಲ್ಲ, ಕುಲ ಸಂಬಂಧಿ ಅಲ್ಲ, ಜಾತಿ ಸಂಬಂಧಿ ಅಲ್ಲ, ಬಾಂಧವ್ಯದ ಸಂಬಂಧ ಇಲ್ಲ, ರೊಕ್ಕ ರೂಪಾಯಿ ಹೊಲ ಮನಿ ಗಳಕಿ ಬಳಕಿ ಏನು ಸಂಬಂಧ ಇಲ್ಲ. ಬಹಳ ಅಪರೂಪದ ಮುಕ್ತಾಯಿ, ಅಪೂರ್ವ ವ್ಯಕ್ತಿತ್ವದ ಮುಕ್ತಾಯಿ. ನಮ್ಮ ನಾಡಿನ ಶ್ರೇಷ್ಠ ಶರಣ ಚಿಂತಕರಾಗಿರುವಂತ, ನಮ್ಮ ಭಾಗದವರಾಗಿರುವಂತ, ನಮ್ಮ ಜಿಲ್ಲೆಯವರಾಗಿರುವಂತ ಲಿಂಗೈಕ್ಯ ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು ಆಧುನಿಕ ವಚನ ಸಾಹಿತ್ಯದ ಭವ್ಯ ಪರಂಪರೆಗೆ ಬೆಳಕನ್ನು ಚೆಲ್ಲಿದವರು. ಇದೇ ಬೆಳಗಾವಿ ಜಿಲ್ಲೆಯೊಳಗ ಡಿ ಸಿ ಆಗಿ ಕೆಲಸ ಮಾಡಿದವರು ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು. ಸಾಮಾನ್ಯ ಪುರಾಣಿಕರ ಮನೆಯೊಳಗ ಒಂದು ಚಿಕ್ಕ ಹಳ್ಳಿ, ದ್ಯಾಂಪುರ ಅಂತ ಒಂದು ಹಳ್ಳಿ, ಕುಕನೂರು ಸಮೀಪದಲ್ಲಿರುವಂಥ ಒಂದು ಪುಟ್ಟ ಹಳ್ಳಿ, ಒಂದು ಐವತ್ತು ಮನೆ ಇದ್ರೆ ಬಹಳ ದೊಡ್ಡದಾತು. ಅಂಥ ಊರೊಳಗೆ ಇಂಥ ಪುಣ್ಯಾತ್ಮ ಹುಟ್ಟಿದ. ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು ಬರೀತಾರೆ, ಮುಕ್ತಾಯಿ ಎಷ್ಟು ದೊಡ್ಡವಳು ಅನ್ನುವುದಕ್ಕೆ ಒಂದು ನಾಲ್ಕು ಮಾತು ಬರೀತಾರೆ. ಯಾಜ್ಞವಲ್ಕ್ಯರ ಧರ್ಮ ಪತ್ನಿಯಾಗಿರುವಂತ ಗಾರ್ಗೇಯಿ, ಅವಳ ಸಂವಾದ ಶಕ್ತಿ ದೊಡ್ಡ ದೊಡ್ಡ ದಿಗ್ಗಜರನ್ನ ಸಂವಾದದಲ್ಲಿ, ವಿಚಾರದಲ್ಲಿ, ಜ್ಞಾನದಲ್ಲಿ ನಿಲ್ಲಿಸಿ ಬಿಡ್ತಿದ್ಲು ಗಾರ್ಗೇಯಿ. ನೋಡಿ, ಇನ್ನೊಬ್ಬ ಪತ್ನಿ ಮೈತ್ರೇಯಿ. ಮೈತ್ರೇಯಿಯಲ್ಲಿರುವಂಥ ಆಧ್ಯಾತ್ಮದ ಆತ್ಮತತ್ವದ ಅರಿವಿನ ಶಕ್ತಿ, ಉಡತಡಿಯ ಮಹಾದೇವಿಯ ವಿರಕ್ತಿ, ಇತಿಹಾಸದಲ್ಲಿ ಏಕಲವ್ಯನ ಗುರುಭಕ್ತಿ, ಈ ನಾಲ್ಕರ ಒಟ್ಟು ಸಂಗಮವಾಗಿ ಹನ್ನೆರಡನೇ ಶತಮಾನದಲ್ಲಿ ಬೆಳಗಿರುವಂಥ ಮಹಾತಾಯಿ ಅಂದ್ರೆ ಮುಕ್ತಾಯಿ, ಮುಕ್ತಾಯಿ, ಮುಕ್ತಾಯಿ ಅನ್ನುವಂಥ ಮಾತನ್ನ ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು ಬರೀತಾರೆ. ಬಹಳ ಅಪರೂಪವಾಗಿರುವಂಥ ಮಹಾತಾಯಿ. ಹನ್ನೆರಡನೇ ಶತಮಾನದ ಮೂವತ್ಮೂರು ಜನ ವಚನಕಾರ್ತಿಯರಲ್ಲಿ ಬಹಳ ಅರ್ಥಪೂರ್ಣವಾಗಿರುವಂಥ ಅನುಭವದ ಸಂಪತ್ತನ್ನ ಕೊಟ್ಟಿರುವಂಥ ಮುಕ್ತಾಯಿ. ಸುಮ್ಮನೇಕೆ ದಿನವ ಕಳೆವಿರಿ, ಸುಮ್ಮನೇಕೆ ದಿನವ ಕಳೆವಿರಿ, ಸುಮ್ಮನೇಕೆ ಹೊತ್ತುಗಳೆವಿರಿ, ಸುಮ್ಮನೇಕೆ ದಿನವ ಕಳೆವಿರಿ, ಸುಮ್ಮನೇಕೆ ಹೊತ್ತುಗಳೆವಿರಿ, ಸುಮ್ಮನೇಕೆ ಒತ್ತುಗಳೆವಿರಿ ಎಲೆ ಸ್ವಾಮಿಗಳಿರ, ಸುಮ್ಮನೇಕೆ ದಿನವ ಕಳೆವಿರಿ ಎಲೆ ಭಕ್ತರುಗಳಿರ. ಮಾಡ ಬನ್ನಿ ದಿನ ದಿನ ಶಿವರಾತ್ರಿಯ, ಮಾಡ ಬನ್ನಿ ದಿನ ದಿನ ಶಿವರಾತ್ರಿಯ,
ಶಿವರಾತ್ರಿಯ
ಕೇಳ ಬನ್ನಿ ಶಿವಾನುಭವವ, ಕೇಳ ಬನ್ನಿ ಶಿವಾನುಭವವ, ನೋಡ ಬನ್ನಿ ಅಜಗಣ್ಣ ನಿರವ,
ಅಜಗಣ್ಣ ನಿರವ
ನೋಡ ಬನ್ನಿ ಅಜಗಣ್ಣ ನಿರವ
ಅಜಗಣ್ಣ ನಿರವ
ಬಸವ ತಂದೆ ಬಸವ ತಂದೆ ಬಸವ ತಂದೆ ಬಸವ ತಂದೆ
ಬಸವ ತಂದೆ ಬಸವ ತಂದೆ ಬಸವ ತಂದೆ ಬಸವ ತಂದೆ
ಸುಮ್ಮನೇಕೆ ದಿನವ ಕಳೆವಿರಿ.
ಸುಮ್ಮನೇಕೆ ದಿನವ ಕಳೆವಿರಿ.
ಮುಕ್ತಾಯಿಯ ಅನುಭಾವದ ನುಡಿಗಳು. ಈ ವಚನ ಇಡೀ ಮಾನವ ಲೋಕದ ಈ ವಿಶ್ವಕ್ಕೆ ಒಂದು ಅದ್ಭುತವಾಗಿರುವಂಥ ಜೀವನದ ಸಂದೇಶ. ನಾಲ್ಕು ಸಾಲಿನ ವಚನ, ಕುಂತಾಗ ನಿಂತಾಗ ನೆನಪು ಮಾಡಿಕೊಳ್ಳುವಂಥ ಅನುಭಾವದ ವಚನ. ಈ ವಚನದ ಸಾಲುಗಳು ಜೀವನದೊಳಗ ಪಚನವಾದರೆ ಆ ಜೀವನವೇ ಪಾವನ. ಏನು ವಚನ, ಏನು ಅನುಭವ, ಏನು ಮುಕ್ತಾಯಿ. ಸುಮ್ಮನೇಕೆ ದಿನವಗಳೆವಿರಿ, ಸುಮ್ಮನೇಕೆ ಹೊತ್ತುಗಳೆವಿರಿ. ಬಹುಶಃ ಹಿರಿಯರನ್ನ ಹೊರತುಪಡಿಸಿದರೆ ಇವತ್ತಿನ ಆಧುನಿಕ ನವನಾಗರಿಕ ಜಗತ್ತಿನಲ್ಲಿ ಹೊತ್ತುಗಳೆವವರೇ ಹೆಚ್ಚಾಗಿದ್ದಾರೆ. ಟೈಮ್ ಪಾಸ್, ಕೈಯಾಗಿ ಹಿಡ್ಕೊಂಡು ಕುಂತ ಹಿಂಗ ಶುರು ಮಾಡಿದ್ರು ಅಂದ್ರ ಅದೇನೋ ಹೊಂಟದ, ಇವ್ರದ್ದು ಹೊಂಟದನ್ನುವ ಅರಿವ ಇಲ್ಲ. ಏನ್ ನೋಡಬೇಕು, ಏನು ಫೇಸ್ಬುಕ್ಕ, ಏನು ವಾಟ್ಸಪ್ಪ, ಒಡೆದಿದ್ದ ಒಡೆದಿದ್ದ, ಸರಸಿದ್ದ ಸರಸಿದ್ದ, ಅದನ್ನೇನೋ ಸರ್ಸಾಕತ್ತೀಯೋ ತಮ್ಮ, ನಿಂದು ಸರಿಯಾಕತ್ಯದೋ, ನಿಂದು ಸರಿಯಾಕತ್ಯದ. ಆಯುಷ್ಯದ ಸಮಯ ಅನ್ನುವಂಥ ಆ ಕಾಲದ ಗಳಿಗೆ ಕ್ಷಣ ಕ್ಷಣ ಅದು ಸರಿತಾ ಇದೆ, ಸರಿತಾ ಇದೆ, ಸರಿತಾ ಇದೆ. ವಿಚಾರ ಮಾಡು. ಮುಕ್ತಾಯಿ ಅಪ್ಪಣೆ ಕೊಟ್ಟಿದ್ದಾಳೆ ಈ ಮಾತನ್ನ ಒಂಬೈನೂರು ವರ್ಷಗಳ ಹಿಂದೆ. ಸುಮ್ಮನೇಕೆ ದಿನವಗಳೆವಿರಿ, ಸುಮ್ಮನೇಕೆ ಹೊತ್ತುಗಳೆವಿರಿ. ಒಡೆದ ಮುತ್ತು, ಹೋದ ಸಮಯ ಯಾರಿಂದಲೂ ಕೂಡ ಈ ಜಗತ್ತಿನೊಳಗ ಪಡೀಲಿಕ್ಕೆ ಆಗೋದಿಲ್ಲ, ಯಾರಿಂದಲೂ ಆಗೋದಿಲ್ಲ. ನಾವೆಲ್ಲ ಕಾಲನ ಸೆಳೆತಕ್ಕೆ ಸಿಕ್ಕವರು ಮಾನವರು. ಕಾಲವನ್ನ ಗೆಲ್ಲುವ ಶಕ್ತಿ ನಮಗೆ ಯಾರಿಗೂ ಇಲ್ಲ. ಕಾಲವನ್ನ ತಡೆಯುವಂತ ಶಕ್ತಿ ಈ ಜಗತ್ತಿನೊಳಗೆ ಯಾರಿಗೂ ಇಲ್ಲ. ಕಾಲಚಕ್ರದ ಗತಿಗೆ ಸಾಗಿ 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 ಕೊನೆಗೊಂದು ದಿನ ಹೋಗುವವರು ನಾವೆಲ್ಲ.
ಈಗ ತಾನೇ ಒಳಗಡೆ ಒಬ್ಬ ಹಿರಿಯರು ದರ್ಶನಕ್ಕೆ ಬಂದರು. ಯಪ್ಪ ನನಗೆ ಎಂಬತ್ತು, ಇವ ನನ್ನ ಗೆಳೆಯ, ಅವಗೂ ಎಂಬತ್ತು, ಇಬ್ರು ಜೋಡಿ ಮ್ಯಾಗ ಕುಂತಾರ. ಅಲ್ಲಿ ಟೊಪ್ಪಿಗೆ ಹಾಕೊಂಡು ಕೂತಾರ ನೋಡ್ರಿ. ಎರಡು ಜೋಡಿ, ಅವು ಎರಡು ಎಂಬತ್ತು. ಅವ್ರು ಹೇಳಿದರು, ಅವರ ತಾಯಿ, ಅವರು ಶಿಕ್ಷಕರಾಗಿ ಸೇವೆ ಮಾಡಿದವರು, ಅವರ ತಾಯಿ ಒಂದು ದಿನ ರಾತ್ರಿ, ಯಪ್ಪ ಏನೋ ಒಂದು ಈಟ ಎದಿ ಚುಚ್ಚಿದಂಗೆ ಆಗ್ತದೆ. ಮಗನಾಗಿ ಅವ್ವನಿಗೆ ಪ್ರೀತಿಯ ಮಾತನ್ನು ಹೇಳ್ತಾ, ಮಗ ಇಲ್ಲವಾ ಏನೋ ಸ್ವಲ್ಪ ಆಯಾಸ ಇರಬೇಕು, ಆರಾಮಿರು. ಇಲ್ಲಪ್ಪ ನೋಡಿ, ಆ ತಾಯಿ ಹೇಳಿದ್ಲಂತ, ಇಲ್ಲಪ್ಪ ಇವತ್ತು ದೇವರು ನನ್ನ ಕರ್ಕೊಂಡು ಹೋಗಾಕ ಬಂದಾನ. ಸಂದೇಶ ಕೊಟ್ಟು ಸತ್ತವರಿದ್ದಾರೆ ನಮ್ಮ ನಾಡಿನ ಇತಿಹಾಸದೊಳಗ. ಇಷ್ಟು ಅಂದ ಅರ್ಧ ತಾಸಿನೊಳಗ ಅವ್ವ ಹೋದ್ಲು. ಅವರು ನಿನ್ನೆ ಪ್ರವಚನದ ಪ್ರಾರಂಭಕ್ಕೆ ಬಂದು ಮನೆಗೆ ಹೋಗ್ಯಾರ. ನಿನ್ನ ಒಂದೀಟ ಚುಚ್ಚಿದಂಗ ಆತಂತ, ಅವ್ವನ ನೆನಪಾತಂತ, ಅವ್ವನ ನೆನಪಾತಂತ ನೆನಪು ಮಾಡಿಕೊಂಡು ಮುರುಘೇಶ ಚನ್ನಬಸವೇಶ ಅಂತ ಸ್ಮರಣೆ ಮಾಡ್ಯಾರ. ಉಸಿರು ಹಿಡಿದಿತ್ತು, ಮಗ ಬಂದು ಹೆಂಗ ತಿಕ್ಕಿದ, ಅದು ಒಂದೀಟ ಚೈತನ್ಯ ಬಂತು. ಇವತ್ತು ಬಂದು ಮುಕ್ತಾಯಿ ಮಹಿಮೆ ಕೇಳಾಕತ್ಯಾರ. ಇಷ್ಟ ಆದ ನಮ್ಮ ನಿಮ್ಮೆಲ್ಲರ ಕಾಲ ಒಂದು ಕ್ಷಣ, ಒಂದು ಕ್ಷಣ. ಬುದ್ಧದೇವ ಬುದ್ಧದೇವ ಕಾಶಿ ಪಟ್ಟಣದೊಳಗ ಶಿಷ್ಯರನ್ನು ಕೂಡಿಸ್ಕೊಂಡು ಸಾಯಂಕಾಲದ ವೇಳೆ ಪ್ರವಚನ ಮಾಡ್ತಾ ಇದ್ರು, ಪ್ರವಚನ ಮಾಡ್ತಾ ಇದ್ರು. ಪ್ರವಚನ ಮಾಡ್ತಾ ಮಾಡ್ತಾ ಬುದ್ಧದೇವ ಕೇಳಿದ, ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಬುದ್ಧದೇವ, ಒಂದು ದಿನ ಎರಡು ದಿನ ಅಲ್ಲ, ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಬುದ್ಧದೇವ ಶಿಷ್ಯರನ್ನ ಕೇಳ್ತಾನೆ, ಮನುಷ್ಯನ ಆಯುಷ್ಯ ಎಷ್ಟು? ಎಷ್ಟು? ಯಾರು ನೂರಂದ್ರು, ಯಾರು ನೂರ ಇಪ್ಪತ್ತಂದ್ರು, ಯಾರು ಎಂಬತ್ತಂದ್ರು, ಯಾರು ತೊಂಬತ್ತಂದ್ರು, ಹಿಂಗೆಲ್ಲ ಹೇಳ್ತಾ ಇದ್ರು. ಬುದ್ಧ ಅಲ್ಲ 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 ಅಂತಿದ್ದ. ಅದರೊಳಗೆ ಆನಂದ ಅನ್ನುವಂಥ ಶಿಷ್ಯ ಬುದ್ಧದೇವನನ್ನ ಕೇಳ್ತಾನೆ, ಗುರುದೇವ ಎಲ್ಲದನ್ನೂ ಅಲ್ಲ ಅಂತೀರಿ ಅಂದ ಮೇಲೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುವ ಶಕ್ತಿ ನಮಗಿಲ್ಲ, ಮತ್ತು ನೀವ ಹೇಳ್ರಿ ಅಂದ.
ಆವಾಗ ಬುದ್ಧದೇವ ಹೇಳ್ತಾನ, ಮನುಷ್ಯನ ಆಯುಷ್ಯ ಎಷ್ಟು ಎಂದರೆ ಒಂದು ಉಸಿರು. ಮನುಷ್ಯನ ಆಯುಷ್ಯ ಎಷ್ಟ್ರಿ? ಒಂದು ಉಸಿರು, ಒನ್ ಬ್ರೆತ್, ಒಂದು ಉಸಿರು. ಒಳಗೆ ಹೋದ ಉಸಿರು ಒಳಗ ಉಳಿತು ಅಂದ್ರ ಕತಿ ಮುಗೀತು. ಹೊರಗೆ ಬಂದಿದ್ದು ಒಳಗೆ ಹೋಗಲಿಲ್ಲ ಅಂದ್ರ ಕತಿ ಮುಗೀತು. ಒಂದು ಉಸಿರಿನ ಜೀವನ. ಬಂದಾಗ, ತಾಯಿಯ ಗರ್ಭದಿಂದ ಬಂದಾಗ ಉಸಿರಿತ್ತು, ಬದುಕ್ತು. ಉಸಿರಿದ್ದಿಲ್ಲ ಅಂದ್ರೆ ಸೇವೆ ಮಾಡುವಂಥ ಸೂಲಗಿತ್ತಿ ಅದನ್ನು ತಗೊಂಡು ತಲೆ ಕೆಳಗ ಮಾಡಿ ತಿರುಗಾಡಿಸಿ ಬೆನ್ನ ಬಡದು ಉಸಿರು ತಿರುಗಿಸ್ತಾಳ. ಇದು ಬದುಕ್ಲಿ ಬದುಕ್ಲಿ. ಅಷ್ಟು ಮಾಡಿದ್ರೂ ಉಸಿರು ಬರಲಿಲ್ಲ ಅಂದ್ರ ಅದು ಹೋತು. ಒಂದು ಉಸಿರು, ಒಂದು ಉಸಿರು. ವಿಚಾರ ಮಾಡಿ. ತಾಯಿಯ ಗರ್ಭದಿಂದ ಬಂದಾಗ ಉಸಿರಿತ್ತು, ಹೆಸರಿರಲಿಲ್ಲ. ಆದರೆ ಬಲ್ಲವರು ಹೇಳ್ತಾರ, ಕೊನೆಗೊಂದು ದಿನ ನಿನ್ನ ಉಸಿರು ನಿಂತಾಗ ನಿನ್ನ ಹೆಸರು ಉಳಿಯುವಂತ ಕೆಲಸ ಮಾಡಿ ಹೋಗು ಈ ಭೂಮಿ ಮ್ಯಾಗ. ಹಾಗೆ ಉಸಿರಿಲ್ಲದಿದ್ದರೂ ಹೆಸರಾಗಿ ಉಳಿದವಳು ಮುಕ್ತಾಯಿ, ಹೆಸರಾಗಿ ಉಳಿದವಳು ಮುಕ್ತಾಯಿ, ಅರಿವಿನ ಬೆಳಕಾಗಿ ಉಳಿದವಳು ಮುಕ್ತಾಯಿ. ಅಂತ ತಾಯಿ ಅಪ್ಪಣೆ ಕೊಡ್ತಾಳ, ಸುಮ್ಮನೇಕೆ ದಿನವಗಳೆವಿರಿ, ಸುಮ್ಮನೇಕೆ ಹೊತ್ತುಗಳೆವಿರಿ. Time is God, ಸಮಯವೇ ದೇವರು ಅಂತಾನೆ ಒಬ್ಬ ಆಂಗ್ಲ ಅನುಭಾವಿ. Time is God. ಊರ್ ತುಂಬ ದೇವರಿರಬಹುದು ಖರೆ, ಆದ್ರ ಆ ದೇವರ ಗುಡಿಗೆ ಹೋಗುವಂತ ಸಮಯದ ಉಸಿರಿನ ದೈವ ನಿನಗ ಸಾಥಿ ಕೊಡ್ಲಿಲ್ಲ ಅಂದ್ರ ಯಾವ ದೇವರಿದ್ದು ಏನು ಮಾಡೋದದ? ನಾವು ಮಾಡಿಕೊಂಡ ದೈವಗಳು ನೂರೆಂಟು, ಆದ್ರ ಇರುವ ನಿಜವಾದ ದೈವವೇ ಅದು ನಿನ್ನ ಚೈತನ್ಯ, ಅದು ನಿನ್ನ ಆತ್ಮ, ಅದು ನಿನ್ನ ಉಸಿರು. ಯಾವ ದೇವರು ದೇವರಲ್ಲ, ವಾಯುದೇವರು ದೇವರು ಮಗಳೇ.
ನೋಡಿ, ಯಾವ ದೇವರು ದೇವರಲ್ಲ, ವಾಯು ದೇವರೇ ದೇವರು. ಒಳಗಿಂದ ಹೊರಗೆ ಬರ್ತದ, ಒಳಗೆ ಹೋಗ್ತದ. ಒಂದು ದಿವಸಕ್ಕ ಒಂದು ದಿವಸಕ್ಕ ಇಪ್ಪತ್ತೊಂದು ಸಾವಿರದ ಆರ್ನೂರು ಸಲ ಉಸಿರಾಡ್ತೀವಲ್ಲ, ಎಣಸಿ ನೋಡ್ರಿ ನಾಳೆಯಿಂದ. ಹ್ಮ್ ಎಲ್ಲದ ಪುರುಸತ್ತ? ಪುರುಸೊತ್ತಿಲ್ಲದ ಪ್ರಪಂಚದೊಳಗ ಬಾಳುವವರು ನಾವು. ಪುರುಸೊತ್ತ ಇಲ್ರಿ, ಯಾರನ್ನಾರ ಕೇಳ್ರಿ ನೀವು, ಅದು ಎಲ್ಲಿಂದ ಸಿಗಬೇಕು? ಅದೇನು ದಿನಸಿ ಅಂಗಡಿಯಾಗ ಸಿಗ್ತದೋ, ಏನು ಕಿರಾಣಿ ಅಂಗಡಿಯಾಗ ಸಿಗ್ತದೋ, ಏನು ಮಾರ್ಕೆಟಿನೊಳಗೆ ಬಜಾರದೊಳಗೆ ಸಿಗ್ತದೋ, ಎಲ್ಲಿ ಸಿಗೋದದು? ಅದರ ಸದುಪಯೋಗ ನೀ ಮಾಡ್ಕೋ. ಸುಮ್ಮನೇಕೆ ದಿನವಗಳೆವಿರಿ, ಸುಮ್ಮನೇಕೆ ಹೊತ್ತುಗಳೆವಿರಿ. ಎಂಥ ಎಚ್ಚರಿಕೆಯ ಸಂದೇಶ ಇದು ಜೀವನಕ್ಕೆ. ಟೈಮ್ ಪಾಸ್ ಮಾಡೋದೇ ಜೀವನ ಅಲ್ಲ. ಮಾನವನ ಬದುಕೊಂದು ಗೋಪುರದ ಗಡಿಯಾರವಿದ್ದಂತೆ. ಮಾನವನ ಬದುಕೊಂದು ಗೋಪುರದ ಗಡಿಯಾರವಿದ್ದಂತೆ. ಅದನ್ನು ಕತ್ತೆತ್ತಿಯೇ ನೋಡಬೇಕು. ಕತ್ತೆತ್ತಿ ನೋಡಬೇಕೆಂಬುದು ಈ ಕತ್ತಿಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಸಾಲದು, ಗೊತ್ತಿದ್ದರೆ ಸಾಲದು, ಮುಳ್ಳುಗಳ ಲೆಕ್ಕಾಚಾರದ ಅರಿವು ಇರಬೇಕು. ಕಾರಣ, ಮಾನವನ ಬದುಕೊಂದು ಗೋಪುರದ ಗಡಿಯಾರವಿದ್ದಂತೆ. ಗಡಿಯಾರ ಬದುಕಿನ ಸತ್ಯವನ್ನು ತಿಳಿಸ್ತದೆ. ಅದರೊಳಗೊಂದು ಮೂರು ಮುಳ್ಳದಾವ. ಸೆಕೆಂಡಿನ ಮುಳ್ಳು, ನಿಮಿಷದ ಮುಳ್ಳು, ಗಂಟೆಯ ಮುಳ್ಳು. ಯಾವ ಮುಳ್ಳು ಎಲ್ಲಿ ನಿಂತದ ಅನ್ನುವಂಥ ತಿಳುವಳಿಕೆ ಇದ್ರ ಸಮಯ ಗೊತ್ತಾಗ್ತದ. ಗೊತ್ತಾಗಲ್ಲ? ಸೆಕೆಂಡಿನ ಮುಳ್ಳು ಬಹಳ ಫಾಸ್ಟ್. ಅದು ಹೆಂಗ ಒಂದು ರೌಂಡ್ ಸುತ್ತಿದಾಗ ನಿಮಿಷದ್ದು ಒಂದೀಟ ಸರೀತದ. ನಿಮಿಷದ್ದು ಒಂದು ರೌಂಡ್ ಸುತ್ತಿದಾಗ ಗಂಟೆದು ಒಂದೀಟ ಸರೀತದ. ಮನುಷ್ಯನೇ ಮಾಡಿದ ಗಡಿಯಾರ. ಕಾಲಚಕ್ರವನ್ನ ಮಾಡಿದವನು ಭಗವಂತ. ಭಗವಂತ ಕೊಟ್ಟ ಬುದ್ಧಿಯನ್ನ ಉಪಯೋಗ ಮಾಡಿಕೊಂಡು ಗಡಿಯಾರವನ್ನ ನಿರ್ಮಾಣ ಮಾಡಿದವನು ಮಾನವ. ಗಡಿಯಾರವನ್ನು ಕಟ್ಟಿಕೊಂಡು ಕೂಡ ಸಮಯದ ಅರಿವನ್ನ ಮರ್ತ. ಇದೇ ಅಜ್ಞಾನ, ಇದೇ ಅಜ್ಞಾನ. ಏನು ಗಡಿಯಾರ, ಏನು ಸೆಕೆಂಡಿನ ಮುಳ್ಳು ಓಡ್ತದ ಓಡ್ತದ ಓಡ್ತದ, ಹಂಗ ಬಾಲ್ಯ ಓಡೇ ಬಿಟ್ಟದ.
ಸೆಕೆಂಡಿನ ಮುಳ್ಳಿದ್ದಂಗ ಬಾಲ್ಯ, ಕೌಮಾರ್ಯ ಅಂತ ಕರೀತಾರ ಅದಕ್ಕೆ. ಬಾಲ್ಯಾವಸ್ಥೆ, ಅವಸ್ಥೆ. ಓಡ್ಯದ ಓಡ್ಯದ ಓಡ್ಯದ, ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ, ಸುಮ್ಮ ಕುಂತಲ್ಲೇ ನೆನಪು ಮಾಡ್ಕೊಳ್ರಿ. ಎಷ್ಟು ಚಂದ ಇತ್ತದು ಬಾಲ್ಯ, ಎಷ್ಟು ಚಂದಿತ್ತು. ಒತ್ತಡ ಇದ್ದಿಲ್ಲ, ಟೆನ್ಷನ್ ಇದ್ದಿಲ್ಲ, ತರೋದಿದ್ದಿಲ್ಲ, ಕೊಡೋದಿದ್ದಿಲ್ಲ, ಉಡೋದಿದ್ದಿಲ್ಲ, ತೊಡೋದಿದ್ದಿಲ್ಲ. ಅವು ಮಾಡಿದ್ದು ಉಂಡ ಕುಣಿದಾಡಿ ನಲಿದಾಡಿ ಜಿಗದಾಡಿ ಆಟ ಆಡಿದ ಆ ರಸಗಳಿಗೆಗಳನ್ನು ಒಂದು ಕ್ಷಣ ನೆನಪು ಮಾಡ್ಕೊಳ್ರಿ, ಎಷ್ಟು ಚಂದ ಅನಿಸ್ತದ. ಎಷ್ಟು ಹಗುರಿತ್ತು ಬದುಕು, ಈಗ ಎಷ್ಟು ವಜ್ಜಾಗಿ ಕುಂತೀವಿ. ನಮ್ಮ ನಮ್ಮ ವಜ್ಜೆ ನಮಗ ಗೊತ್ತದಾವ, ಮತ್ತು ಬೇರೆಯವ್ರಿಗೆ ಹೆಂಗೆ ಗೊತ್ತಾಗೋದಿದು? ನಮ್ಮ ವಜ್ಜೆ ನಮಗ ಅಲ್ರಿ. ಹ್ಞೂ ವಿಚಾರ ಮಾಡಿ, ಎಷ್ಟು ಲೋಡೆಡ್ ಆಗಿವಿ, ಎಷ್ಟು ಬೇಕಾದದ್ದು ಬೇಡಾದದ್ದು ಏನೇನೋ ಒಳಗೆ ಹಾಕ್ಕೊಂಡು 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 ನಮ್ಮದು ಹಾಕ್ಕೊಂಡೀವಿ, ಮಂದಿದು ಹಾಕ್ಕೊಂಡೀವಿ, ಓಣ್ಯಂದು ಹಾಕ್ಕೊಂಡೀವಿ, ಊರಂದು ಹಾಕ್ಕೊಂಡೀವಿ, ಎಲ್ಲ ಹಾಕ್ಕೊಂಡು ಇಟ್ಟು ಗದ್ದಲಕ್ಕೆ ಬಿದ್ದೀವಿ. ಏನಾಗಿರಬೇಕು ಅದನ್ನೆಲ್ಲ ಮರ್ತೀವಿ, ಏನೇನೋ ಹಾಕಿ ಕುಂತೀವಿ. ಬಹಳ ಪ್ರಾಮಾಣಿಕವಾಗಿರುವಂಥ ಮಾತುಗಳು. ವಿಚಾರ ಮಾಡಿ.